ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಶಾರದಾ ಶರನ್ನವರಾತ್ರಿ ಮಹೋತ್ಸವದ ಶುಭ ಕಾಮನೆಗಳನ್ನು ತಿಳಿಸ್ತಾ, ಇವತ್ತು ಒಂಬತ್ತನೇ ದಿನ ದುರ್ಗಾಷ್ಟಮಿ ಅಂತ ಹೇಳಿ ಬಹಳ ವಿಶೇಷವಾದ ಒಂದು ಸಮಯ. ಮಂಗಳವಾರ ಬಂದಿರುವಂತಹದ್ದು, ಪೂರ್ವಾಷಾಢ ನಕ್ಷತ್ರ ಕೂಡ ಇರುವಂತಹ ಒಂದು ಸುಸಮಯ. ಈ ಸಂದರ್ಭದಲ್ಲಿ ನಮ್ಮ ದತ್ತ ಸನ್ನಿಧಿಯಲ್ಲಿ ಈಗಾಗಲೇ ಆಶ್ವೀಜ ಮಾಸದ ಪ್ರಥಮ ದಿನ ದಿನ ದಿನದಿಂದ ಕೂಡ ಶಾರದಾ ಶರನ್ನವರಾತ್ರಿ ಮಹೋತ್ಸವದ ಆಚರಣೆ ಆಗ್ತಾ ಇದೆ. ಪ್ರತಿನಿತ್ಯ ದತ್ತಾತ್ರೇಯರಿಗೆ ವಿಶೇಷವಾದ ಪೂಜಾ ಸೇವಾ ಕೈಂಕರ್ಯಗಳು, ವನದುರ್ಗಾ ಮಾತೆಗೆ ವಿಶೇಷವಾದ ಒಂದು ಅಲಂಕಾರಾದಿಗಳು ನಡೀತಾ, ಪ್ರತಿನಿತ್ಯ ಮಹಾನೈವೇದ್ಯಾದಿ ಸೇವೆಗಳು ನಡೀತಾ, ತ್ರಿಕಾಲವೂ ಕೂಡ ಕುಂಕುಮಾರ್ಚನೆ, ಸಹಸ್ರನಾಮಾದಿಗಳು ನಡೀತಾ ಇದೆ. ಇವತ್ತು ಬಹಳ ವಿಶೇಷವಾಗಿ ವನದುರ್ಗಾ ಮಾತೆಯ ಪ್ರೀತ್ಯರ್ಥವಾಗಿರತಕ್ಕಂತಹ ದುರ್ಗಾ ದೀಪ ನಮಸ್ಕಾರ ಸೇವೆ ಸಂಧ್ಯಾಕಾಲದಲ್ಲಿ ಐದು ಗಂಟೆಗೆ ಪ್ರಾರಂಭ ಆಗ್ತಾ ಇದೆ. ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸದಾ ಮತಿಮತೀವ ಶುಭಾನ್ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರ ಕರಣಾಯ ಸದಾರ್ದ್ರ ಚಿತ್ತ ಅಂತ. ನಮ್ಮ ಜೀವನದ ಅನೇಕ ವಿಧವಾದ ಬಾಧೆಗಳು, ಅದರಲ್ಲಿ ಸ್ತ್ರೀ ಸಂಬಂಧವಾದ ದೋಷಗಳು ಬಂದಾಗ ನಮ್ಮ ಜೀವನದಲ್ಲಿ ಅತ್ಯಂತ ಅಹಿತಕರ ಘಟನೆಗಳು ನಡೀತಾ ಬರುತ್ತೆ. ಉದಾಹರಣೆಗೆ ಮಕ್ಕಳಾಗ್ತಾ ಇದ್ರೆ ಇನ್ನೇನು ಮಕ್ಕಳಾಗತ್ತೆ ಅನ್ನೋ ಹೊತ್ತಿಗೆ ಅಬಾರ್ಷನ್ ಆಗುವಂಥದ್ದು, ಮಕ್ಕಳಾಗದೇನೆ ಇರುವಂಥದ್ದು, ಡಾಕ್ಟರ್ ಹತ್ರ ತೋರಿಸಿದ್ರೆ ನಾರ್ಮಲ್ಲು ಅಂತಾರೆ, ಆದರೆ ಮಕ್ಕಳಾಗ್ತಾ ಇಲ್ಲ, ಈ ರೀತಿಯಾದ ಸಮಸ್ಯೆ, ಗಂಡ ಹೆಂಡತಿಯ ಮಧ್ಯದಲ್ಲಿ ಸಾಮರಸ್ಯದ ಸಮಸ್ಯೆಗಳು, ಮನೆಯಲ್ಲಿ ಮಕ್ಕಳು ವಿಪರೀತವಾಗಿ ಹಠ ಮಾಡುವಂಥದ್ದು, ಇವೆಲ್ಲ ಸ್ತ್ರೀ ಸಂಬಂಧವಾದ ಶಾಪದಿಂದ ಬರುವಂತಹ ಒಂದು ಪ್ರಾರಬ್ಧ ಕರ್ಮ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಅಂತಹ ವಿಚಾರಗಳಲ್ಲಿ ದೇವಿಯ ಆರಾಧನೆ ಬಹಳ ಸೂಕ್ತವಾದ ಪರಿಹಾರ ಅಂತ ಹೇಳ್ತಾರೆ. ಅಂತಹ ದುರ್ಗಾದೀಪ ನಮಸ್ಕಾರ ಸಂಧ್ಯಾಕಾಲ ಇವತ್ತು ಪ್ರಾರಂಭ ಆಗ್ತಾ ಇದೆ. ನಾಳೆ ಮಹಾನವಮಿ ಆಚರಣೆ, ವಾಹನ ಆಯುಧ ಪೂಜಾದಿಗಳು ನಡೆಯುತ್ತೆ. ನಾಳಿದ್ದು ವಿಜಯದಶಮಿಯ ಅಂಗವಾಗಿ ದತ್ತಾತ್ರೇಯರಿಗೆ ವಿಶೇಷವಾದ ಫಲಪಂಚಾಮೃತಾಭಿಷೇಕದ ನಂತರ ಚಂಡಿಕಾಯಾಗ ಆಚರಣೆ ಮಾಡಲಾಗ್ತಾ ಇದೆ. ಬಹಳ ವಿಶೇಷವಾಗಿ ಪ್ರತಿನಿತ್ಯ ಕೂಡ ದುರ್ಗಾ ಸಪ್ತಶತಿ ಪಾರಾಯಣ, ಸಹಸ್ರ ಸಂಖ್ಯೆಯಲ್ಲಿ ದೇವಿಯ ಜಪ ನಡೆದಿರುವಂತಹ ಒಂದು ಸಂದರ್ಭ. ವಿಜಯದಶಮಿಯ ದಿನ ಋತ್ವಿಜರಿಂದ ಆ ಚಂಡಿಕಾ ದುರ್ಗಾ ಸಪ್ತಶತಿಯ ಒಂದು ವಿಶೇಷ ಹೋಮ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲ ಧರ್ಮ ಬಂಧುಗಳು ಕೂಡ ಈ ಶುಭ ಸಂದರ್ಭಕ್ಕೆ ಆಹ್ವಾನವನ್ನು ನೀಡ್ತಾ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಐಹಿಕವಾದ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿ ನಿವಾರಣೆ ಮಾಡಿಕೊಂಡು ಪಾರಮಾರ್ಥಿಕವಾದ ಭಗವಂತನ ದಿವ್ಯ ಕೃಪಾಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳಿ ಎಲ್ಲ ಧರ್ಮ ಬಂಧುಗಳಲ್ಲೂ ಕೂಡ ಗುರುನಾಥರ ಆಜ್ಞಾನುಸಾರ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಾನು ವಿಡಿಯೋ ಮಾಡ್ತಾ ಇಲ್ಲ, ಯೂಟ್ಯೂಬಿಗೆ ಬರ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಹಣ ಬರೋದು ಯಾವುದಾದ್ರೂ ವಿಚಾರ ಹೇಳಿದ್ರೆ ಮಾತ್ರ ಸಾಕಷ್ಟು ಜನ ನೋಡ್ತಾರೆ. ಧರ್ಮದ ವಿಚಾರಗಳನ್ನ ಹೇಳ್ತಾ ಇದ್ರೆ ಯಾರೋ ಕೆಲವು ಮಂದಿ ಮಾತ್ರ ನೋಡ್ತಾರೆ. ಇದರಿಂದ ಸ್ವಲ್ಪ ಧರ್ಮದ ವಿಚಾರಗಳನ್ನ ಮಾತ್ರ ಹೇಳಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಇನ್ನು ಮುಂದೆ ಪ್ರತಿನಿತ್ಯ ಧರ್ಮದ ಆಚರಣೆಯ ಮಹತ್ವ ಏನು ಅನ್ನೋದನ್ನ ತಿಳಿಸೋದರ ಜೊತೆಗೆ ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಯಾವ ವಿಧವಾದ ಮಂತ್ರ ಜಪವನ್ನು ಮಾಡಿದ್ರೆ ನಮ್ಮ ಜೀವನ ಬಹಳ ಸುಸೂತ್ರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ ಅನ್ನೋದನ್ನ ತಿಳಿಸೋದಕ್ಕೆ ವಿಜಯದಶಮಿಯಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರೂ ನಮ್ಮ ಫೇಸ್ಬುಕ್, ಯೂಟ್ಯೂಬ್ ಚಾನೆಲ್ಗಳನ್ನು ನೋಡಿಕೊಂಡು ಅದರಂತೆ ಮುಂದಿನ ಕೆಲಸ ಕಾರ್ಯಗಳನ್ನು, ದತ್ತನ ವಿಚಾರಧಾರೆಗಳನ್ನು ತಿಳ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.